ಎನ್ನ ಆರಾಧ್ಯ ಗುರುಗಳನ್ನು ಸ್ಮರಿಸಿ, ಮಹಾಜ್ಞಾನಿ ತತ್ವಪದಗಳ ಹರಿಕಾರ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು, ಕಡಕೋಳ ಕ್ಷೇತ್ರದಲ್ಲಿ ನಮ್ಮನ್ನು ಆಮಂತ್ರಣ ಕೊಡಲು ಆಗಮಿಸಿರ್ತಕ್ಕಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿಯವರಲ್ಲಿ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ವಾಗತ ಭಾಷಣ ಸ್ವಾಗತ ಸಮಿತಿ ಅಧ್ಯಕ್ಷರಾದಂಥ ಕಲ್ಯಾಣ್ ಕುಮಾರ್ ಸಂಗಾವಿಯವರಲ್ಲಿ ಹಾಗೂ ಕಾರ್ಯಾಧ್ಯಕ್ಷರಾದಂಥ ಬಲವಂತರಾಯಗೌಡ ಬಿರಾದಾರವರಲ್ಲಿ, ಚನ್ಮಲೈ ಮುತ್ತೆಯವರಲ್ಲಿ, ಎಸ್.ಕೆ. ಬಿರಾದಾರವರಲ್ಲಿ, ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಲ್ಲಿ ಮತ್ತು ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಲ್ಲಿ, ಮುಖಂಡರಲ್ಲಿ, ಸಜ್ಜನವರಲ್ಲಿ, ಯಡ್ರಾಮಿ ತಾಲೂಕಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಸಜ್ಜನವರಲ್ಲಿ ಮತ್ತು ಗ್ರಾಮದ ಹಿರಿಯರಲ್ಲಿ, ಇವತ್ತು ಪ್ರಥಮವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ತತ್ವಪದಗಳ ಸಾಹಿತ್ಯ ಸಮ್ಮೇಳನ, ಇದು ಅಪರೂಪದ ಕಾರ್ಯಕ್ರಮ ಮತ್ತು ಪ್ರಥಮದ ಹೆಜ್ಜೆ. ಇಲ್ಲಿವರೆಗೂ ಯಾರೂ ಈ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅನ್ನುವಂಥ ಯಾವ ವಿಚಾರವನ್ನು ಮಾಡಿಕೊಳ್ಳದೆ ಇಲ್ಲಿ ನಮ್ಮ ವಿಜಯಕುಮಾರ್ ಅವರು ಭಾಳ ಸ್ವ ಇಚ್ಛೆಯಿಂದ ಮತ್ತು ಎಲ್ಲರನ್ನ ಗಮನಕ್ಕೆ ತಂದು ಈ ಕಾರ್ಯಕ್ರಮ ಮಾಡೋ ಸೂಕ್ತ ಅನ್ನಿಸ್ಕೊಂಡು ಈ ಎಲೆಕ್ಷನ್ನ ಸಂದರ್ಭದಲ್ಲಿದ್ದರೂ ಕೂಡ ಮಾಡಬೇಕು ಅನ್ನುವಂಥ ವಿಚಾರವನ್ನು ಬಂದ ತಕ್ಷಣವೇ ಏನೇ ಸಂದರ್ಭಗಳು ಬರಲಿ, ಏನೇ ಕಷ್ಟಗಳು ಬರಲಿ, ಯಾವುದೇ ಒಂದು ಸಂದರ್ಭ ಎದುರಾದರೂ ಕೂಡ ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅನ್ನುವಂಥ ಆತುರತೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಕಡಕೋಳ ಮಡಿವಾಳಪ್ಪನ ಬಗ್ಗೆ ಸಾಕಷ್ಟು ಸಾಹಿತಿಗಳಿಗೆ ಗೊತ್ತದ, ನಮ್ಮ ಜಿಲ್ಲೆಯಲ್ಲ ಇಡೀ ರಾಜ್ಯ ಮಟ್ಟಕ್ಕೂ ಗೊತ್ತದ. ಆದ್ರೆ ಇಲ್ಲಿವರೆಗೂ ಸಾಹಿತ್ಯ ಸಮ್ಮೇಳನ ಮಾಡಬೇಕು, ತತ್ವಪದಗಳ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅನ್ನುವಂಥ ಆಸಕ್ತಿ ಯಾರೂ ತೋರಲಿಲ್ಲ.
ಅವರಿಗೆ ಮನಸ್ಸು ಮಾಡಲಿಲ್ಲ. ಆದರೂ ಕೂಡ ಇವತ್ತು ನಮ್ಮ ತೆಗಲ್ ತಿಪ್ಪಿಯವರು ಇಡೀ ರಾಜ್ಯ ಮಟ್ಟಕ್ಕೆ ಸಾಹಿತ್ಯ ಸಮ್ಮೇಳನದ ವಿಚಾರವನ್ನು ತಂದು ಕೊಡ್ತಾ ಇದ್ದಾರೆ ಅನ್ನುವಂಥ ಭಾವನೆಯಿಂದ, ಸ್ವಸಂತೋಷದಿಂದ. ನಮ್ಮದು ಇನ್ನೂ ಭಾಳ ಆಸೆ ಇತ್ತು. ಇದು ಎಲೆಕ್ಷನ್ ಆದ ಮೂಲಕ ಸುಮಾರು ಒಂದು 10,000 ಜನ ಕೂಡಿಸಿ ಕಲಬುರಗಿ ಒಳಗೆ ಮಡಿವಾಳಪ್ಪನ ಶಕ್ತಿ ಏನದ ಅನ್ನೋದು ತೋರಿಸ್ಬೇಕನ್ನುವಂಥ ನಮ್ಮ ಜವಾಬ್ದಾರಿ ಕೊಟ್ಟರೆ ನಾವು ತೋರಿಸ್ಕೊಡ್ತಿದ್ವಿ. ಆದರೂ ಕೂಡ ಅವರು ನಮ್ಮ ವಿಜಯಕುಮಾರ್ ಅವರು ಇವತ್ತು ಪ್ರಥಮ ಹೆಜ್ಜೆ ಅದ, ಮೊದಲ ಒಂದು ಹೆಜ್ಜೆ ಇಡೋಣ, ಆಮೇಲೆ ಮುಂದೆ 10 ಹೆಜ್ಜೆ ಇಡೋಣ ಅಂತ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಇವತ್ತು ಅದು ಮುಂದಾಳತ್ವವನ್ನು ವಹಿಸ್ಕೊಂಡಿದ್ದಾರೆ. ನಾವು ಪ್ರಸಾದ ವ್ಯವಸ್ಥೆ ನೀವು ಏನು ಮಾಡ್ಬೇಕಂತೀರಿ ಅದು ಮಾಡ್ತೀವಿ. ಆ ಪ್ರಸಾದ ವ್ಯವಸ್ಥೆ ಎಷ್ಟು ಮಂದಿ ಮಾಡಬೇಕು ಅನ್ನೋದು ನನಗೆ ಹೇಳಿದ್ರಿ ಅಂದ್ರೆ ಅದರ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ.
ಸರಿ.
ಅಲ್ಲಿ ನಡೀತಕ್ಕಂಥ ಇನ್ನೂ ನಮ್ಮ ಆಸೆ ಏನು ಅಂತ ಕೇಳಿದರೆ ಹೊರಗೆ ಪೆಂಡಲ್ ಹೊಡೆದು ಅದರದ್ದೆಲ್ಲ ಜವಾಬ್ದಾರಿ ಹೊತ್ಕೊಂಡು ಮಾಡ್ಬೇಕಂತ ವಿಚಾರ ಇತ್ತ. ಆದರೂ ಕೂಡ ಇದು ಎಲೆಕ್ಷನ್ದ ಅನೇಕ ತೊಂದರೆಗಳು, ಅದು ಕಾನೂನು ಬಾಹಿರವಾಗಿ ಆಗ್ತದೆ ಅನ್ನುವಂಥ ಕಲ್ಪನೆಯನ್ನು ಅವರು ಬಹಳ ಹೇಳಿಕೊಂಡು, ಆದ ಕಾರಣ ಇದು ಸಂಕ್ಷಿಪ್ತವಾಗಿ ಒಂದು ಮೆರವಣಿಗೆನೇ ಒಂದು ಕಾರ್ಯಕ್ರಮ ಅನ್ನುವಂಥ ಭಾವನೆ ಇಟ್ಕೊಂಡು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ಸಹಕಾರ ಮುಂದಿನ ದಿನಗಳಲ್ಲಿ ನೀವೇನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಮಗೆ ಹೇಳಿದ್ರಿ ಅಂದ್ರೆ ಆ ರೀತಿಯಾಗಿ ಅಲ್ಲಿ ಅಲ್ಲಿ ತಾಲೂಕು ಮಟ್ಟದಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡಿಕೊಂಡು ಎಲ್ಲ ತಾಲೂಕದಾಗ ಮಾಡೋಣ.
ತೊಂದರೆ. ಸರಿ ಸರಿ.
ಕಲಬುರಗಿ ಜಿಲ್ಲೆಯೊಳಗೆ ಪ್ರತಿ ತಾಲೂಕದಾಗೂ ಈ ಕಾರ್ಯಕ್ರಮ, ಅಫ್ಜಲ್ಪುರ ತಾಲೂಕು ನಮ್ಮದೇನೆ, ಜೇವರ್ಗಿ ತಾಲೂಕು ನಮ್ಮದೇನೆ, ಯಡ್ರಾಮಿ ತಾಲೂಕು ನಮ್ಮದು, ಎಲ್ಲ ತಾಲೂಕುಗಳು ನಮ್ಮ ಮಡಿವಾಳಪ್ಪನ ಬಗ್ಗೆ ಯಾರೂ ಅಲ್ಲಗಳೆಯಂಗಿಲ್ಲ. ಬರೇ ಭಜನಾ ಮೇಳಗಳು ಬಂದ್ರೇ ನಮ್ಮ ಕಾರ್ಯಕ್ರಮ ಮುಗಿದು ಹೋಗ್ತದೆ. ಅಂಥ ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ನಾಳೆ 28ನೇ ತಾರೀಕು ಸರ್ವಸಮ್ಮತವಾಗಿ ಒಪ್ಕೊಂಡು ನಾನು ಬರ್ತೀವಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ನಾನು ಇಲ್ಲ, ನೈಟ್ ಅಲ್ಲೇ ಅಲ್ಲೇ ಇರ್ತೇನೆ,
ಅವತ್ತು ಅಲ್ಲೇ ಹಾಲ್ಟ್ ಮಾಡ್ರಪ್ಪ ಅಲ್ಲಿ.
27ಕ್ಕೆ ಬಂದು ನಾವು
ಅಲ್ಲೇ ಇರ್ತೀನಿ.
ಸ್ವಲ್ಪ ಮೆರವಣಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋಣ.
ಹ್ಞೂ, ಒಂದು ಜರ
ಸ್ವಲ್ಪ ಇದ್ರೂ ಚೆನ್ನಾಗಿ ಮಾಡೋಣ.
ಖಂಡಿತ ಖಂಡಿತ.
ಹ್ಞೂ ರೀ, ಅದರೊಳಗೆ
ಅದಕ್ಕೆ
ಹೌದೌದು.
ಮುಗಿಸ್ಬೇಕ್ರಿ. ನಾನು ಬರ್ತೀನಿ.
ಮೆರವಣಿಗೆ ಚೆನ್ನಾಗಿ ಆಗ್ತದೆ.
ನಮ್ಮ ಆಶೀರ್ವಾದವಾಗಿ ವಂದನಾರ್ಪಣೆಯನ್ನ ನಮ್ಮ ಯಡ್ರಾಮಿ ತಾಲೂಕಿನ ಅಧ್ಯಕ್ಷರಾಗಿರುವ ನಾಗಪ್ಪ ಸಜ್ಜನ್ ಸರ್ ಅವರು ಸಲ್ಲಿಸಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊತಾ ಇದ್ದೇನೆ.
ಹಾಂ ಹಾಂ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ಹಮ್ಮಿಕೊಂಡಿರ್ತಕ್ಕಂಥ ತತ್ವಪದಗಳ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮಠದ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಪಾದಗಳಲ್ಲಿ ಪುಡಮಟ್ಟು ಅವರು ನಮ್ಮ ಒಂದು ಆಮಂತ್ರಣ ಪತ್ರಿಕೆಯನ್ನು ಸ್ವೀಕರಿಸಿ ಅದನ್ನು ಅದ್ಧೂರಿಯಾಗಿ ಮಾಡೋಣ, ನಾನು ನಿಮ್ಮೆಲ್ಲರಿಗೆ ಸಹಕಾರ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಕೋಟಿ ನಮನಗಳನ್ನು ಸಲ್ಲಿಸಿ ಅವರಿಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಕಾಳಗಿ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಕುಡಾಳಿ ಅವರನ್ನು ಹಾಗೂ ಜೇವರ್ಗಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಕೆ ಬಿರಾದಾರ್ ಅವರನ್ನು ಹಾಗೂ ಹಿರಿಯರಾಗಿರ್ತಕ್ಕಂಥ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಚನ್ಮಲ್ಲ ಹಿರೇಮಠ ಅವರನ್ನು ಮತ್ತು ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕಲ್ಯಾಣ್ ಕುಮಾರಣ್ಣ ಶೀಲವಂತ್ ಅವರನ್ನು, ಕಲ್ಯಾಣ್ ಕುಮಾರ್ ಸಂಗಾವಿ ಅವರನ್ನು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಲವಂತರಾಯಗೌಡ ಬಿರಾದಾರ್ ಅವರನ್ನು ಹಾಗೂ ಈ ಒಂದು ಜಿಲ್ಲಾ ಅಧ್ಯಕ್ಷರ ಜೊತೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳನ್ನು ಒಂದು ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ.
ಫೋಟೋ ಭಾವಚಿತ್ರ ಪ್ರದರ್ಶನ ಮಾಡ್ತಾ ಇದ್ದೀವಿ.